Hello friends, welcome back to my channel. Friends, ಎಲ್ಲಿಗೆ ಹೋಗೋಕ್ಕೆ ಅಂತ ರೆಡಿ ಆಗಿರೋದು ಅಂತಂದರೆ ನಮ್ಮ ಅಕ್ಕ ಮನೆಯಲ್ಲಿ ಇವತ್ತು ಆ್ಯಕ್ಚುಲಿ ನಾಮಕರಣ ಇದೆ, ಅಕ್ಕನ ನಾದಿನಿ ಮಗಂದು. ಹಾಗಾಗಿ ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿ ಆಗಿದ್ದೀವಿ. ಆಲ್ರೆಡಿ ನಾನು ಫುಲ್ ರೆಡಿ ಆಗಿಬಿಟ್ಟು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ಬೇಗನೆ ರೆಡಿ ಆದೆ. ಆ್ಯಂಡ್ ಕುರ್ತಾ ಎಲ್ಲ ಹಾಕೊಂಡ್ರೆ ಏನೂ ಇಲ್ಲ, ತುಂಬ ಬೇಗನೆ ರೆಡಿ ಆಗ್ಬೋದು. ಬಟ್ ಸ್ಯಾರಿ ಎಲ್ಲ ಹಾಕ್ಕೊಳ್ತಿದ್ರೆ ಅಂದರೆ ತುಂಬ ಟೈಮ್ ಇಡ್ಸುತ್ತೆ. ಆ್ಯಂಡ್ ಪಾಪು ಕೂಡ ಆಲ್ರೆಡಿ ರೆಡಿ ಆಗಿದ್ದಾಳೆ, ಹಸ್ಬೆಂಡ್ ಇನ್ನೂ ರೆಡಿ ಆಗ್ತಾ ಇದ್ದಾರೆ. ಅಷ್ಟರಲ್ಲಿ ನಾನು ಸ್ವಲ್ಪ ಟೈಮ್ ಇದೆಯಲ್ಲ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಶುರು ಮಾಡಿಕೊಂಡೆ. ಬನ್ನಿ ಇವತ್ತಿನ ವ್ಲಾಗ್ ಹೇಗೋಗುತ್ತೆ ನೋಡೋಣ. ಆ್ಯಂಡ್ ನನ್ನ ಡ್ರೆಸ್ ಡೀಟೇಲ್ಸ್ ಎಲ್ಲದನ್ನು ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡಿರ್ತೀನಿ. ಆ್ಯಂಡ್ ಪ್ರಾಡಕ್ಟ್ ಲಿಂಕನ್ನು ಕೂಡ ಹಾಕಿರ್ತೀನಿ. ಇಂಟ್ರೆಸ್ಟ್ ಇರೋರು ಖಂಡಿತವಾಗ್ಲೂ ಚೆಕ್ ಮಾಡಿ. ತುಂಬ ಚೆನ್ನಾಗಿದೆ ಈ ಕುರ್ತಾ ಸೆಟ್ ಅಂತೂ. ನಾನು ತೊಗೊಂಡಿರೋದು ಬಂದು ಫ್ಲಿಪ್ಕಾರ್ಟಿಂದ. ಆ್ಯಂಡ್ ಲಿಂಕನ್ನು ಟ್ಯಾಗ್ ಮಾಡಿರ್ತೀನಿ. ಆ್ಯಂಡ್ ಇದರಲ್ಲಿ ತುಂಬ ಕಲರ್ಸ್ ಕೂಡ ಅವೈಲೇಬಲ್ ಇದೆ. ಮಿಸ್ ಮಾಡದೆ ಒಂದ್ಸರಿ ಚೆಕ್ ಮಾಡಿ, ತುಂಬ ತುಂಬ ಚೆನ್ನಾಗಿದೆ. ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಏನೇನು ಪ್ರಾಡಕ್ಟ್ಸ್ ಯೂಸ್ ಮಾಡಿಕೊಂಡು ಇವತ್ತು ರೆಡಿ ಆಗಿದ್ದೀನಿ ಅಂತ ಹೇಳ್ಬಿಟ್ಟು ನಾನು ಶೇರ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ಆ್ಯಂಡ್ ನನ್ನ ಹೇರ್ ಸ್ಟೈಲ್ ಈ ಥರ ಸಿಂಪಲ್ ಆಗಿ ಈ ಥರ ರೆಡಿ ಆಗಿದ್ದೀನಿ. ಬಾ ಇಲ್ಲಿ ಮಗಳ, ಬಾ. ಈ ಮಣ್ಣಲ್ಲಿ ಆಟ ಆಡ್ತಾ ಇದ್ದಾಳೆ ಇವಳು. ಇವಳು ನೋಡಿ ಇಷ್ಟೊತ್ತು ಮಣ್ಣಲ್ಲಿ ಆಟ ಆಡ್ತಾ ಇದ್ಲು. ಅವಳಿಗೆ ಕೈ ಇಡೀ ಮಣ್ಣು ಮಾಡಿಕೊಂಡು ಇಲ್ಲೇ ಆಟ ಆಡ್ಕೊಂಡಿದ್ಲು. ಆ್ಯಂಡ್ ಇವಳನ್ನು ಈ ಥರ ತುಂಬ ಸಿಂಪಲಾಗಿ ರೆಡಿ ಮಾಡಿಸಿದ್ದೀನಿ. ಬನ್ನಿ ಇವಾಗ ಹೊರಡೋಣ. ಹಸ್ಬೆಂಡ್ ಕೂಡ ಬಂದರು. ನಾನಿವತ್ತು ಆ್ಯಕ್ಚುಲಿ ಅಕ್ಕನ ಮನೆಯಿಂದ ಡೈರೆಕ್ಟಾಗಿ ನಾನು ಅಮ್ಮನ ಮನೆಗೆ ಹೋಗ್ತಾ ಇರೋದು. ಹಾಗಾಗಿ ಬ್ಯಾಗ್ ಸುಮಾರಿದೆ. ಪಾಪ ಅವ್ರು ನೋಡಿ ಬರ್ತಾ ಇದ್ದಾರೆ.
ನೋಡಿ ನೋಡಿ ಎಷ್ಟೊಂದು ಬ್ಯಾಗ್, ಇನ್ನೂ ಎರಡು ಬ್ಯಾಗ್ ಇದೆ, ಅದನ್ನು ತಗೊಂಡು ಬರ್ತಾ ಇದ್ದಾರೆ ಪಾಪ. ನಾವಿಲ್ಲಿ ಫೋಟೋ ತಗೊಂಡು ನಿಂತ್ಕೊಂಡಿದ್ದೀವಿ ಅವ್ರಿಂದ.
ಈ ಥರ ಇದೆ. ಪಾಪ ನಿಮಗೆ ಚೆನ್ನಾಗಿ ಕ್ಲಿಯರಾಗಿ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ಆ್ಯಂಡ್ ಇದ್ರದ್ದು ನಾನು ಶಾರ್ಟ್ಸ್ ಕೂಡ ಮಾಡಿ ಹಾಕ್ತೀನಿ. ಡ್ರೆಸ್ ಡೀಟೇಲ್ಸ್ ಕಂಪ್ಲೀಟ್ ಆಗಿ ಇದರಲ್ಲಿರುತ್ತೆ. ಇದರಲ್ಲಿ ಈ ವಿಡಿಯೋದಲ್ಲಿ ಕೂಡ ಈ ವಿಡಿಯೋದಲ್ಲಿ ಕೂಡ ಟ್ಯಾಗ್ ಮಾಡಿರ್ತೀನಿ. ಸೊ ಸಿಂಪಲ್ಲಾಗಿ ರೆಡಿ ಆಗಿದ್ದೀನಿ. ಏನು ಸ್ಯಾರಿ ಏನೂ ಹಾಕ್ತಾ ಇಲ್ಲ ಇವತ್ತು. ಸೊ ಈ ಥರ ಒಂದು ಕುರ್ತಾ ಸೆಟ್ ಹಾಕಿದ್ದೀನಿ. ಇದಕ್ಕೆ ಈ ಥರ ವೇಲ್ ಕೂಡ ಇದೆ. ಆಮೇಲೆ ಕಂಪ್ಲೀಟಾಗಿ ರೆಡಿ ಆದ ನಂತರ ಯಾವ ಥರ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ಆಯಿತಾ. ಸೊ ಈ ಥರ ವೇಲ್ ಇದೆ, ಬಟ್ ಕ್ವಾಲಿಟಿ ವೈಸ್ ಅಂತೂ ಸೂಪರ್ ಆಗಿದೆ ಆಯಿತಾ. ನಾನು ಇದನ್ನು ಫ್ಲಿಪ್ಕಾರ್ಟಿಂದ ತರಿಸಿರೋದು. ನಿಮಗೆ ಲಿಂಕ್ ಕೂಡ ನಾನು ಟ್ಯಾಗ್ ಮಾಡಿರ್ತೀನಿ, ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡಿ. Just four hundred rupees five hundred ಅನಿಸುತ್ತೆ, ಏನು ಜಾಸ್ತಿ ಕೊಟ್ಟಿಲ್ಲ. ಬಟ್ ಇದರಲ್ಲೂ ಕಲರ್ಸ್ ಕೂಡ ಅವೈಲೇಬಲ್ ಇದೆ, ಬೇರೆ ಕಲರ್ಸು. ನನಗೆ ಪಿಂಕ್ ಬೇಕು ಅಂತ ಅನ್ನಿಸ್ತು, ಹಾಗಾಗಿ ಪಿಂಕ್ ತೊಗೊಂಡೆ. ಫುಲ್ ಎಂಬ್ರಾಯ್ಡ್ರಿ ಕೂಡ ಇದೆ, ತುಂಬ ಎಲಿಗೆಂಟಾಗಿ ಸ್ಟೈಲಿಶಾಗಿ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ನಾನಿವಾಗ ಡ್ರೆಸ್ ಚೇಂಜ್ ಮಾಡ್ಕೊಂಡಾಗಿದೆ. ಇನ್ನು ಏನಂದರೆ ಮುಖಕ್ಕೊಂದು ಸ್ವಲ್ಪ ರೆಡಿ ಆಗಬೇಕು, ಏನಾದರೂ ಕಾಂಪ್ಯಾಕ್ಟೆಲ್ಲ ಹಚ್ಕೊಂಡು ಅಷ್ಟೇ, ತುಂಬ ಸಿಂಪಲಾಗಿ ರೆಡಿ ಆಗ್ತೀನಿ. ಆ್ಯಂಡ್ ಹೇರ್ ಸ್ಟೈಲ್ ಕೂಡ ಆಯಿತು. ನಾನು ಯೂಶ್ವಲಿ ಏನು ಮಾಡ್ತೀನಿ ಅಂತಂದರೆ ಮೇಕಪ್ ಮಾಡೋಕ್ಕಿಂತ ಮುಂಚೆನೇ ಹೇರ್ ಸ್ಟೈಲ್ ಮಾಡ್ಕೊತೀನಿ, ನನಗೆ ಅದೇ ಕಂಫರ್ಟೇಬಲ್. ಹಾಗಾಗಿ ಫಸ್ಟ್ ಹೇರ್ ಸ್ಟೈಲ್ ಎಲ್ಲ ಮುಗಿಸ್ಕೊಂಡು ಏನಿದೆ ಈ ಥರ ಸಿಂಪಲ್ಲಾಗಿ ರೆಡಿ ಆಗ್ತೀನಿ ನೋಡಿ ಈ ಥರ. ಸೊ ವೈಟ್ ಕಲರ್ದೊಂದು ಕ್ಲಿಪ್ ಹಾಕಿದ್ದೀನಿ, ಹೇರ್ ಕ್ಲಿಪ್ಪು. ನಾನು ಯೂಶ್ವಲಿ ಎಲ್ಲಾದರೂ ಈ ಥರ ಸಿಂಪಲಾಗಿ ರೆಡಿ ಆಗ್ತೀನಿ ಅಂತಂದರೆ ಮಿನಿಮಮ್ ಪ್ರಾಡಕ್ಟ್ಸ್ ಯೂಸ್ ಮಾಡ್ಕೊಂಡು ರೆಡಿ ಆಗ್ತೀನಿ. ಕಾಂಪ್ಯಾಕ್ಟ್ ಮಾತ್ರನೇ, ಫೌಂಡೇಶನು ಆಮೇಲೆ ಕನ್ಸೀಲರು ಆ ಥರದನ್ನೆಲ್ಲ ಏನೂ ಹಾಕಲ್ಲ. ಜಸ್ಟ್ ಒಂದು ಮಾಯ್ಶ್ಚರೈಸರು, ಆಮೇಲೆ ಒಂದು ಕಾಂಪ್ಯಾಕ್ಟು, ಅದ್ರ ಜೊತೆಗೆ ಐಲೈನರ್. ಏನೇನು ಪ್ರಾಡಕ್ಟ್ ಯೂಸ್ ಮಾಡ್ತೀನಿ ಅದನ್ನು ತೋರಿಸ್ತೀನಿ, ಇಲ್ಲ ಲಿಂಕನ್ನು ಸಿಕ್ಕಿದ್ರೆ ಟ್ಯಾಗ್ ಮಾಡಿರ್ತೀನಿ. ಸೊ ಇಂಟ್ರೆಸ್ಟ್ ಇದೆ ಖಂಡಿತವಾಗ್ಲೂ ಚೆಕ್ ಮಾಡ್ಬೋದು. ತುಂಬ ಸಮಯದಿಂದ ನಾನು ಇದೇ ಪ್ರಾಡಕ್ಟ್ಸನ್ನು ಯೂಸ್ ಮಾಡ್ತಾ ಇರೋದು. ಖಾಲಿ ಆಯ್ತು ಅಂತಂದರೆ ಇದನ್ನೇ ತರಿಸ್ಕೊತೀನಿ. ನನಗೆ ತುಂಬ ಇಷ್ಟ ಆಗಿದೆ, ಕ್ವಾಲಿಟಿ ಆಗಿರ್ಬೋದು ಆ್ಯಂಡ್ ಪ್ರೈಸ್ ಕೂಡ ಅಷ್ಟೇ. ಆ ಪ್ರೈಸ್ಗೆ ತುಂಬ ಚೆನ್ನಾಗಿದೆ ಕ್ವಾಲಿಟಿ ಕೂಡ, ಏನು ಇರಿಟೇಷನ್ ಆಗೋದು ಆ ಥರ ಎಲ್ಲ ಏನೂ ಇಲ್ಲ. ಸೊ ಹಾಗಾಗಿ ನಾನು ಪ್ರಾಡಕ್ಟ್ ಎಲ್ಲ ಲಿಂಕ್ ಸಿಕ್ಕಿದ್ರೆ ಖಂಡಿತವಾಗ್ಲೂ ಟ್ಯಾಗ್ ಮಾಡಿರ್ತೀನಿ. ಆ್ಯಂಡ್ ಯಾವ ಯಾವ ಪ್ರಾಡಕ್ಟ್ ಯೂಸ್ ಮಾಡ್ತಾ ಇದ್ದೀನಿ ಅಂತಲೂ ತೋರಿಸ್ತೀನಿ. ಕೆಲವೊಬ್ರು ಕೇಳ್ತಾ ಇರ್ತಾರೆ ಯಾವ ಥರ ರೆಡಿ ಆಗ್ತೀರಾ, ಹೇರ್ ಸ್ಟೈಲ್ ಏನು ಅಂತ ತೋರಿಸಿ ಅಂತ. ಬಟ್ ಇವತ್ತು ನನಗೆ ಹೇರ್ ಸ್ಟೈಲ್ ಆದ ನಂತರ ನೆನಪಾಯಿತು, ಓಕೆ ಹೇರ್ ಸ್ಟೈಲ್ದು ವೀಡಿಯೋ ಮಾಡ್ಕೋಬೋದಿತ್ತು ಅಂತ. ಬಟ್ ಇನ್ನೊಂದ್ಸಲ ಯಾವಾಗಾದ್ರು ಬೇಕು ಅಂತಂದರೆ ಕಮೆಂಟ್ ಮಾಡಿ, ನಾನು ಯಾವ ಥರ ಹೇರ್ ಸ್ಟೈಲ್ ಮಾಡ್ಕೋತೀನಿ ಅಂತ ಹೇಳ್ಬಿಟ್ಟು ಕೂಡ ವೀಡಿಯೋ ಮಾಡಿ ಶೇರ್ ಮಾಡ್ತೀನಿ, ಆಯಿತಾ ಫ್ರೆಂಡ್ಸ್. ಇವತ್ತು ನಾನು ಯೂಸ್ ಮಾಡ್ತಾ ಇರೋದು ಒಂದಿಷ್ಟು ಬೇ ಇಷ್ಟೇ ಇಷ್ಟು ಬೇಸಿಕ್ ಪ್ರಾಡಕ್ಟ್ಸ್ ಅಷ್ಟೇನೆ. ಇದೊಂದು ಬೇಸಿಕ್ ಮಾಯ್ಶ್ಚರೈಸರು. ಇದು ಆ್ಯಕ್ಚುಲಿ ಇದು ಆ್ಯಕ್ ಇದು ಆ್ಯಕ್ಚುಲಿ ಮಾಯ್ಶ್ಚರೈಸರು ಡಾಕ್ಟರೇ ರೆಕಮೆಂಡ್ ಮಾಡಿರೋದು. ಏನೋ ಮುಂಚೆ ಒಂದ್ಸಲಿ ಡ್ರೈ ಸ್ಕಿನ್ ಇದೆ ಅಂತ ಹೇಳ್ಬಿಟ್ಟು ಹೋಗಿದ್ದಾಗ. ಸೊ ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ತುಂಬ ಖಾಲಿ ಆಗಿಬಿಟ್ಟಿದೆ ಇದು. ಆ್ಯಂಡ್ ಇದು ನಾನೇನು ತುಂಬ ಚಳಿಗಾಲದಲ್ಲಿ ಆ ಥರ ಯೂಸ್ ಮಾಡ್ತೀನಿ ಅಷ್ಟೇ, ದಿನಾಲೂ ಏನೂ ಹಚ್ಕೊಳ್ಳೋಕೆ ಹೋಗಲ್ಲ. ಬಟ್ ಈ ಥರ ಮೇಕಪ್ ಮಾಡಬೇಕಾದ್ರೆಲ್ಲ ಇದನ್ನು ಯೂಸ್ ಮಾಡ್ತೀನಿ. ನಿಮಗೆ ಅದು ಯಾವುದು ಚೆನ್ನಾಗಿರುತ್ತೆ ನೋಡ್ಕೊಂಡು ತೊಗೊಳ್ಳಿ. ನಾನಿದು ಆ್ಯಕ್ಚುಲಿ ಡಾಕ್ಟರ್ ಕೊಟ್ಟಿರೋದ್ರಿಂದ ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ನಂತರ ಲಿಪ್ಸ್ಟಿಕ್ ಬಂದು ಈ ಶೇಡ್ ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಬಂದು ಶುಗರ್ದು, ಇಲ್ಲ ಅಂತಂದರೆ ಒಂದು ಶುಗರ್ದು ಇದೆ. ಆ್ಯಂಡ್ ಇನ್ನು ಇಲ್ಲ ಅಂತಂದರೆ ಲ್ಯಾಕ್ಮೇದೊಂದು ಎರಡು ಮೂರು ಇದೆ, ಅದು ಅಷ್ಟೇ. ಬೇರೆ ಯಾವುದು ಯೂಸ್ ಮಾಡಲ್ಲ ನಾನು ಜಾಸ್ತಿಯಾಗಿ. ಶುಗರ್ದು ಇದು ಆ್ಯಕ್ಚುಲಿ ಶೇಡ್ ಮ್ಯಾಚ್ ಆಗಲ್ಲ ಇವತ್ತಿಗೆ, ಸೊ ಇದು ಯೂಸ್ ಮಾಡ್ತಾ ಇಲ್ಲ. ಆ್ಯಂಡ್ ಇದು ಬಂದು ಲ್ಯಾಕ್ಮೇದು ಪಿಂಕ್ ಗ್ಲ್ಯಾಮ್ ಅಂತ ಇದೆ ನೋಡಿ, ಇದು ಶೇಡ್ ನಂಬರ್ ಟ್ವೆಲ್ ಅನಿಸುತ್ತೆ. ಸೊ ಇದು ಇವತ್ತು ಯೂಸ್ ಮಾಡೋಣ. ಆ್ಯಂಡ್ ಎಲೈಟಿನ್ ಹೈ ಡ್ರಾಮಾ ಕಾಜಲ್, ಇದಂತೂ ನನಗೆ ಏನೋ ಇದು ಸಿಕ್ಕಾಪಟ್ಟೆ ಇಷ್ಟ ಆಗಿಬಿಟ್ಟಿದೆ. ತುಂಬ ಚೆನ್ನಾಗಿದೆ ಇದು ಕ್ವಾಲಿಟಿ. ಹಂಡ್ರೆಡ್ ರುಪೀಸ್ ಅಷ್ಟೇನೆ, ಬಟ್ ಚೆನ್ನಾಗಿದೆ. ನನಗೆ ಲ್ಯಾಕ್ಮೇದಾಗಿರ್ಬೋದು, ಇಲ್ಲ ಅಂತಂದರೆ ಕೊಲಾಸಲ್ ಕಾಜಲ್ ಅಂತೆಲ್ಲ ಬರುತ್ತಲ್ವ, ಅದೆಲ್ಲ ನನಗೆ ಅಷ್ಟೊಂದು ಇಷ್ಟ ಆಗಲ್ಲ, ಸ್ಪ್ರೆಡ್ ಆಗಿಬಿಡುತ್ತೆ ಬೇಗನೆ. ಬಟ್ ಇದು ಆ ಥರ ಆಗಲ್ಲ, ಹಾಗಾಗಿ ನಾನು ಇದೇ ತೊಗೋತೀನಿ. ಆ್ಯಂಡ್ ಇದು ಎಲ್ ಮೆಬಿಲಿಂದು ಮೆಬಿಲಿನ್ ಐಲೈನರ್, ಇದಂತೂ ನನ್ನ ಮೋಸ್ಟ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ಈ ಐಲೈನರು ಲಾಂಗ್ ಲಾಸ್ಟಿಂಗ್ ಆ್ಯಂಡ್ ಸಕ್ಕತ್ತಾಗಿದೆ ಇದು. ಇದನ್ನೇ ಯೂಸ್ ಮಾಡ್ತೀನಿ ನಾನು. ಇದೊಂದೇ ಇರೋದು ನನ್ನ ಹತ್ರ ಐಲೈನರ್. ಇನ್ನೂ ಒಂದು ಬೇರೆ ಯಾವುದೋ ಇದೆ, ಬಟ್ ಅದು ಯೂಸ್ ಮಾಡ್ತಾನೆ ಇಲ್ಲ ನಾನು, ಇದೇ ಯೂಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇದು ಸೇಮ್, ಇದು ಬಂದು ಐಬ್ರೋ ಪೆನ್ಸಿಲ್, ಇದು ಮೆಬಿಲಿನ್ ಬ್ರೌನ್. ಯಾವತ್ತೂ ಅಷ್ಟೇ ಐಬ್ರೋಸ್ಗೆ ಫಿಲ್ಲಿಂಗ್ ಯೂಸ್ ಮಾಡ್ತೀರ ಅಂತಂದರೆ ಬ್ರೌನ್ ಶೇಡ್ ತೊಗೋಬೇಕು. ನಿಮ್ಮ ಐಬ್ರೋಸಿಂದ ಒಂದು ಶೇಡು ಲೈಟರ್ ತೊಗೊಂಡ್ರೆ ಚೆನ್ನಾಗಿ ಬರುತ್ತೆ. ನಾನು ಬ್ರೌನ್ ತೊಗೊಳ್ತೀನಿ ಯಾವಾಗ್ಲೂ. ಸೊ ಹಾಗಾಗಿ ಇದು ಮೆಬಿಲಿಂದು ಶೇಡ್ ನೋಡಿ, ಬ್ರೌನ್ ಅಂತೇನೋ ಇದೆ ಅಷ್ಟೇ. ಇದೊಂದು ಯೂಸ್ ಮಾಡ್ತೀನಿ. ಇದರಲ್ಲಿ ಬ್ರಷ್ ಕೂಡ ಇದೆ ಈ ಕಡೆ, ಆ್ಯಂಡ್ ಈ ಕಡೆ
ಸುಮಾರು ಮುಗ್ದಿದೆ ನೋಡಿ, ಈ ಥರ ಇದೆ ನೋಡಿ. ಇದು ಎಲ್ಲಾದರೂ ಪ್ರಾಡಕ್ಟ್ ಲಿಂಕ್ ಸಿಕ್ಕಿದ್ರೆ ನಾನು ಖಂಡಿತವಾಗ್ಲೂ ಟ್ಯಾಗ್ ಮಾಡಿರ್ತೀನಿ. ಎಲ್ಲನೂ ಜಾಸ್ತಿ ನಾನು ಆನ್ಲೈನ್ ನೈಕಾದಲ್ಲೋ ಇಲ್ಲ ಫ್ಲಿಪ್ಕಾರ್ಟಲ್ಲೋ ಏನೋ ತರಿಸ್ಕೊಳ್ತಾ ಇರ್ತೀನಿ ಅಷ್ಟೇ, ಇಲ್ಲ ಅಂತಂದರೆ ಅಮೆಝಾನ್. ಸೊ ಈ ಥರ ಮಿಂತ್ರದಲ್ಲೂ ತರಿಸ್ಕೋತೀನಿ. ಆ್ಯಂಡ್ ಕಾಂಪ್ಯಾಕ್ಟು ನೋಡಿ ಇವಳು ಇಟ್ಕೊಂಡಿದ್ದಾಳೆ, ಒಂದರಿ ತೋರಿಸು. ಕಾಂಪ್ಯಾಕ್ಟ್ ಬಂದು ಮೇಬೆಲಿನ್, ಇದೂ ಅಷ್ಟೇ ನನಗೆ ತುಂಬ ಇಷ್ಟ. ಸೊ ಈ ಥರ. And eye shadow sometimes use ಮಾಡ್ತೀನಿ, ಅದು ಇವತ್ತೇನು ಯೂಸ್ ಮಾಡ್ತಾಯಿಲ್ಲ. I shadow ಕೆಲವೊಂದು ಸರಿ ಯೂಸ್ ಮಾಡ್ತೀನಿ, ಏನೋ ಒಂದು ಮದುವೆಗೇನೋ ಹೋಗ್ತೀನಿ ಅಂತಂದರೆ. ಬಟ್ ಇವತ್ತು ಇಷ್ಟೇ ನಾನು ತುಂಬ ಸಿಂಪಲ್ ಬೇಸಿಕ್ ಮೇಕಪ್ ಅಷ್ಟೇ.
ನೋಡಿ ಫ್ರೆಂಡ್ಸ್, ನನಗಂತೂ ಈ ಡ್ರೆಸ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಮೆಟೀರಿಯಲ್ ಕ್ವಾಲಿಟಿ ಆಗಿರ್ಬೋದು, ಕಲರ್ ಆಗಿರ್ಬೋದು, ಎಲ್ಲನೂ ಸಕ್ಕತ್ತಾಗಿದೆ. ಬನ್ನಿ ಹೋಗೋಣ, ಫೋಟೋಸ್ ತೊಗೊಳ್ಳೋಣ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಹಸ್ಬೆಂಡ್ ಇನ್ನು ಕಾರೇನೋ ಕ್ಲೀನ್ ಮಾಡ್ಕೊಂಡಿದ್ದಾರೆ, ಫುಲ್ಲು ಕ್ಲೀನಿಂಗ್ ನಡೀತಾ ಇದೆ. ನಾನು ಮೊನ್ನೆ ಆ್ಯಕ್ಚುಲಿ ಹೇಳಿದ್ದೆ ಮ್ಯಾಂಗ್ಳೂರ್ ಹೋಗಿ ಬಂದಾಗ ನಾನು ಫುಲ್ ಕ್ಲೀನ್ ಮಾಡಿರ್ತೀನಿ ಅಂತ. ನನಗೆ ಆಮೇಲೆ ಮರ್ತೇ ಹೋಗಿತ್ತು. ಅದರಲ್ಲಿ ಇವಳು ಒಂದು ಸ್ವಲ್ಪ ಕಾರ್ನೇನೋ ತಿಂದ್ಬಿಟ್ಟು ಅದರಲ್ಲೇ ಇಟ್ಬಿಟ್ಟಿದ್ಲು, ಅದು ಹಂಗೆ ಇತ್ತು. ನನಗೆ ಇವಾಗ ಹೇಳ್ತಾ ಇದ್ದಾರೆ ನೀನು ಕ್ಲೀನ್ ಮಾಡ್ತೀನಿ ಅಂತ, ನೋಡಿ ಇಲ್ಲೆಲ್ಲ ಫಂಗಸ್ ಬಂದು ಹಂಗೆ ಇದೆ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ ಪಾಪ. ನನಗೆ ಅದು ಮರ್ತೇ ಹೋಗ್ಬಿತ್ತು ಆಮೇಲೆ, ಹಾಗಾಗಿ ಆ ಥರ ಆಗಿತ್ತು. ಹೋಗಿ ಬಂದು
ಹಾಗೆ ನಾವು ಕೂಡ ಮನೆಯಿಂದ ಹೊರಡಬೇಕಾದ್ರೆ ಸ್ವಲ್ಪ ಲೇಟಾಗಿಬಿಟ್ಟಿತ್ತು. ಹಸ್ಬೆಂಡ್ ಕೂಡ ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿ ಸ್ವಲ್ಪ ಲೇಟಾಯಿತು ಹೊರಟಿದ್ದು. ಆಮೇಲೆ ನೋಡಿ ಅಕ್ಕನ ಮನೆಗೆ ಬಂದ್ವಿ. ಆಲ್ರೆಡಿ ಅಮ್ಮ ಎಲ್ಲ ಬಂದಿದ್ದರು, ಅಮ್ಮ ಸ್ವಲ್ಪ ಬೇಗನೆ ಬಂದಿದ್ದರು, ಅಮ್ಮ ಅಪ್ಪ ಎಲ್ಲ. ಹಾಗೆ ಅವ್ರ ಜೊತೆ ಸ್ವಲ್ಪ ಹೊತ್ತು ಮಾತಾಡ್ತಾ ಇದ್ದೀವಿ. ಆ್ಯಂಡ್ ಜಾಸ್ತಿ ಏನೂ ವೀಡಿಯೋಸ್ ಏನೂ ಮಾಡ್ಕೊಂಡಿಲ್ಲ, ಜಸ್ಟ್ ಹೀಗೇನೋ ಒಂದೆರಡು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ, ಅದನ್ನು ಶೇರ್ ಮಾಡ್ತಾ ಇದ್ದೀನಿ. ಸಾಮಾನ್ಯ ಅಂತೂ ಫುಲ್ ಖುಷಿಯಾಗಿದ್ದ, ತಂಗಿ ಜೊತೆ ಆಟ ಆಡಿಕೊಂಡು ಅವನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದಾನೆ. ಸಾಮಾನ್ಯ ಮತ್ತು ಮಗಳಂತೂ ಫುಲ್ ಎಂಜಾಯ್ ಮಾಡಿದರು. ಹಾಗೆ ಆಟ ಆಡ್ಕೊಂಡಿದ್ದಾರೆ ಎಲ್ಲರೂ. ಹಾಗೆ ಬೇರೆ ಮಕ್ಕಳೆಲ್ಲ ಇರ್ತಾರಲ್ವ, ಅವರೆಲ್ಲರ ಜೊತೆಗೂ ಆಟ ಆಡಿಕೊಂಡು ಎಂಜಾಯ್ ಮಾಡ್ತಾ ಇದ್ದಾರೆ. ಹಾಗೆ ಫಂಕ್ಷನ್ ಎಲ್ಲ ತುಂಬ ಚೆನ್ನಾಗಾಯಿತು. ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಇವಾಗ ವಾಪಸ್ಸು ಅಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಪಾಪು ಅಂತೂ ಅಜ್ಜಿ ಮನೆಗೆ ಹೋಗೋದಂತ ನಿದ್ದೆನೇ ಮಾಡದೆ ಕೂತ್ಕೊಂಡ್ಬಿಟ್ಟಿದ್ದಾಳೆ. ಅಜ್ಜಿ ಮನೆಗೆ ಹೋಗೋ ಖುಷಿನಲ್ಲಿ ನಿದ್ದೆನೇ ಮರ್ತು ಬಿಟ್ಟಿದ್ದಾಳೆ ಇವತ್ತು. ಹಾಗೆ ಅಮ್ಮ ಮನೆಗೆ ಹೋದ ನಂತರ ನೆಕ್ಸ್ಟ್ ಡೇ ಬೆಳಗ್ಗೆಯಿಂದ ವ್ಲಾಗನ್ನು ಕಂಟಿನ್ಯೂ ಮಾಡಿದ್ದೀನಿ.
Good morning friends, welcome back friends. ಇವಾಗ ನೋಡಿ ಬೆಳಗ್ಗೆ ಸಮಯ ಒಂದು ಎಂಟೂವರೆ. ಇವಾಗಷ್ಟೇ ಎದ್ದು ಫ್ರೆಶ್ ಅಪ್ ಆಗಿದ್ದೀನಿ. ಪಾಪು ಕೂಡ ನನ್ನ ಜೊತೆಗೇ ಎದ್ಬಿಟ್ಲು. ಆ್ಯಂಡ್ ಹಾಗೆ ಅವಳ ಅಮ್ಮನ ಜೊತೆ ಇದ್ದಾಳೆ. ನಾನು ಫ್ರೆಶ್ ಅಪ್ ಆಗಿಬಿಟ್ಟು ಇವಾಗಷ್ಟೇ ಬಂದೆ. ಹಾಗೆ ವ್ಲಾಗ್ ಕೂಡ ಶುರು ಮಾಡಿದೆ. ಆ್ಯಂಡ್ ನೀನೇ ವ್ಲಾಗ್ ನೋಡಿದ್ರೆ ಅಲ್ವಾ ಹೆಂಗಿತ್ತು ಅಂತ ಹೇಳಿಬಿಟ್ಟು, ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಇನ್ನೂ ನೋಡಿಲ್ಲ ಅಂತಂದರೆ ಬೇಗ ಹೋಗಿ ವಿಡಿಯೋನ ನೋಡಿ. ಹಾಗೆ ಬನ್ನಿ, ಇವತ್ತಿನ ದಿನ ಹೇಗೆ ಹೋಗುತ್ತೆ ನೋಡೋಣ. ಅಮ್ಮನ ಮನೆಯಲ್ಲಿ ಇವತ್ತು ಆದಷ್ಟು ವೀಡಿಯೋಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸಿಕ್ಕಾಪಟ್ಟೆ ಚಳಿ ಫ್ರೆಂಡ್ಸ್, ಏನು ಚಳಿ ಗೊತ್ತಾ, ನಮ್ಮ ಮನೆಯಲ್ಲಿ ಇರೋದಕ್ಕಿಂತ ಡಬ್ಬಲಿ ಚಳಿ ಇದೆ ಇಲ್ಲಿ. ಸೊ ಒಂಥರ ತುಂಬ ಚಳಿ ಅಂತ ಅನ್ನಿಸ್ತಾ ಇತ್ತು ಅಂತ ಹೇಳ್ಬಿಟ್ಟು ಜಾಕೆಟೆಲ್ಲ ಹಾಕ್ಕೊಂಡು ಸುಮ್ಮನೆ ಕುತ್ಕೊಂಡ್ಬಿಟ್ಟೆ. ಹಾಗೆ ಬನ್ನಿ ಇವಾಗ ಹೋಗಿ ತಿಂಡಿ ಮಾಡಿಬಿಟ್ಟು ಆಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಇವಾಗ ಬೆಳಗ್ಗೆ ತಿಂಡಿ ಮಾಡ್ತಾ ಇದ್ದಾಳೆ ಪಾಪು ಅಂತೂ. ಇಲ್ಲಿ ಹಸುಗಳನ್ನು ನೋಡಿಕೊಂಡು ತಿಂಡಿ ತಿಂತಾ ಇದ್ದಾಳೆ. ಇವತ್ತು ಅಮ್ಮ ತಿಂಡಿಗೆ ಅಂತ ದೋಸೆ ಮಾಡಿದ್ರು. ಹಾಗೆ ಅವಳದನ್ನು ತಿನ್ನಿಸ್ಕೊಂಡು ಅಲ್ಲಿ ಹಸುನ ತೋರಿಸ್ಕೊಂಡು ತಿಂಡಿ ತಿನ್ನಿಸ್ತಾ ಇದ್ದೀನಿ.
ಫ್ರೆಂಡ್ಸ್, ಹಸು ತೋರಿಸ್ಕೊಂಡು ದೋಸೆ ತಿನ್ಸಿದಾಯ್ತು. ಹಸುಗಳನ್ನ ಇಲ್ಲಿ ಬಿಸಿಲಿಗೆ ಕಟ್ತಾರೆ, ಯಾಕೆಂತಂದ್ರೆ ಇವಾಗ ಸಿಕ್ಕಾಪಟ್ಟೆ ಚಳಿ ಅಲ್ವಾ, ಆ್ಯಂಡ್ ಅದು ಗೀರ್ ಜಾತಿಯ ಹಸು ಆಗಿರೋದ್ರಿಂದ ಅದಕ್ಕೆ ಸ್ವಲ್ಪ ಜಾಸ್ತಿನೇ ಬಿಸಿಲು ಬೇಕಾಗುತ್ತೆ. ಬರೀ ಒಳಗಡೆ ಕೊಟ್ಟಿಗೆ ಅಂದ್ರೆ ದನದ ಕೊಟ್ಟಿಗೆನಲ್ಲೇ ಕಟ್ಟೋದು ಬೇಡ ಅಂತ ಹೇಳ್ತಾರಂತೆ ಡಾಕ್ಟರ್ಸು. ಹಾಗಾಗಿ ಅವ್ರನ್ನ ಸ್ವಲ್ಪ ಬಿಸಿಲಿಗೂ ಕಟ್ತಾರೆ ಇಲ್ಲಿ. ಒಂದು ಹನ್ನೊಂದು ಗಂಟೆ ತನಕ ಚೆನ್ನಾಗಿ ಬಿಸಿಲಲ್ಲಿ ಇದ್ದು ಬಿಟ್ಟು ಆಮೇಲೆ ಮತ್ತೆ ತಿರ್ಗಾ ಕೊಟ್ಟಿಗೆ ಒಳಗಡೆ ಕಟ್ಟೋದು ಅಂತ. ಹಾಗಾಗಿ ಅದನ್ನೇ ನೋಡ್ಕೊಂಡಿದ್ಲು ಅವಳು. ತುಂಬ ಚೆನ್ನಾಗಿ ಕಾಣಿಸುತ್ತೆ ಇಲ್ಲಿಂದ ನೋಡೋಕ್ಕಲ್ವಾ. ಅಲ್ಲಿ ಅಂತಂದ್ರೆ ಜಸ್ಟ್ ಮುಖ ಮಾತ್ರ ಕಾಣಿಸುತ್ತೆ, ಫುಲ್ ಸ್ವಲ್ಪ ಕತ್ಲೆ ಇರುತ್ತಲ್ವ ಸ್ವಲ್ಪ, ಹಾಗಾಗಿ. ಆ್ಯಂಡ್ ಇದು ನಮ್ಮದು ಇಲ್ಲಿ ಬಂದು ಓಪನ್ ಕೊಟ್ಟಿಗೆ ಏನೂ ಅಲ್ಲ, ಸ್ವಲ್ಪ ಗೋಡೆ ಎಲ್ಲ ಫುಲ್ ಇದೆ ಹಿಂದೆಗಡೆಯಿಂದ, ಹಾಗಾಗಿ ಅಷ್ಟಾಗಿ ಕ್ಲೀನಾಗಿ ಕಾಣಿಸಲ್ಲ. ಇಲ್ಲಿ ನೋಡ್ಬೇಕಾದ್ರೆ ಹತ್ರದಿಂದ ನೋಡ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅವಳಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಇನ್ನು ಒಂದು ಹಸು ಇದೆ ತಂದು ಕಟ್ಟಿ ಕಟ್ಟಿ ಅಂತ ಹೇಳ್ತಾ ಇದ್ದಾಳೆ. ಎರಡು ಹಸು ಇರೋದಿಲ್ಲಿ, ಅಮ್ಮ ಮತ್ತೆ ಮಗಳು ಇಬ್ಬರು ಇದ್ದಾರೆ. ಹಾಗೆ
ಇದೇನು ಹೂ ಗೊತ್ತಾ ಫ್ರೆಂಡ್ಸ್? ಮೀಸೆ ಹೂವು ಅಂತ ಹೇಳ್ತೀವಿ ನಾವು. ಮೀಸೆ ಹೂವು ನೋಡಿ, ಇದರಲ್ಲಿ ಬೇರೆ ಬೇರೆ ಕಲರ್ಸ್ ಕೂಡ ಇದೆ. ನಮ್ಮ ಮನೇಲಿ ಇದೊಂದೇ ಕಲರ್ ಇರೋದು. ಪಾಪಕ್ಕೆ ತೋರ್ಸೋಣ, ಅವಳು ಇವತ್ತು ನೋಡಿಲ್ಲ ಈ ಹೂವನ್ನು, ಹಾಗಾಗಿ ಅವಳಿಗೆ ತೋರ್ಸೋಣ ಅಂತ ಕೊಯ್ತಾ ಇದ್ದೀನಿ. ನೋಡಿ, ಇಲ್ಲೇ ಇವಾಗ ಮೇವೆಲ್ಲ ಹಾಕಿದ್ದಾರೆ, ತಿಂತಾ ಇದೆ ಹುಲ್ಲು ಅದು ಇದೆಲ್ಲನೂ ಹಾಕಿರೋದು ನೋಡಿ. ಇದು ಮಗಳು, ಅದಮ್ಮ, ಆ ಕಡೆ ಇರೋಳು. ಇಬ್ಬರು ಇದ್ದಾರೆ ನಮ್ಮ ಮನೆಯಲ್ಲಿ. ಆ್ಯಂಡ್ ಚಂದನ
ಗೈಸ್, ಬೆಳಗ್ಗೆ ಬೆಳಗ್ಗೆ ಇವಾಗ ಸಮಯ ಒಂಬತ್ತುವರೆ ಆದ್ರೂ ಚಳಿ ಇದೆ. ಮಡಿಕೇರಿನಲ್ಲಿ ಇದೇನೋ ಅನಿಸ್ತಾ ಇದೆ. ಹಸು ನೋಡೋಕೆ ಬಂದರು, ಒಳಗಡೆ ಏನೋ ಚಾಕ್ಲೇಟ್ ಬೆಳ ಬೆಳಗ್ಗೆ ತಿಂತಾ ಇದ್ದಾಳೆ ಫ್ರೆಂಡ್ಸ್. ಅದು ತಿಂದ್ಬಿಟ್ಟು ಇವಾಗ ಬಂದ್ಲು. ಅವಾಗಿಂದ ಕರಿತಾ ಇದ್ದೀನಿ ನಾನು ಬಾ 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 ಅಂತ ಹೇಳಿ, ಇವಾಗ ಬಂದ್ಲು ನೋಡಿ. ನಿನಗೆ ನಾನು ಒಂದು ತೋರಿಸುತ್ತೆ ನಿಲ್ಲತ್ತ. ಆವಾಗಲೇ ಹೂ ಕಿತ್ಕೊಂಡು ಬಂದಿದ್ದೆ ಅಲ್ವಾ, ಅದನ್ನು ಅಲ್ಲೇ ಇಟ್ಬಿಟ್ಟೆ. ಇವಳು ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಇವಾಗ ತಿರ್ಗಾ ಹೋಗ್ಬಿಟ್ಟು ಅದನ್ನು ತೊಗೊಂಬರ್ತೀನಿ. ಇಲ್ಲೇ ಇಟ್ಟಿದ್ದೀನಿ, ಅವ್ಳು ತೋರ್ಸೋಣ ಅಂತ ಅಷ್ಟೇ. ಚಿನ್ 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 ನೋಡಿ, ಎಂಥರ ಪಿಪಿ ಮುಟ್ಟಿ ನೋಡು, ಎಷ್ಟು ಸಾಫ್ಟ್ ಸಾಫ್ಟ್ ಇದ್ದ ನೋಡು, ಹೆಂಗಿದ್ ನೋಡು ಪಿಪಿ ಮುಟ್ಟಿ ನೋಡಿ, ಹಿಂಗೆ ಮಾಡು. ಅಪ್ಪಿದ್ದ ಓ ಅಲ್ಲಿಂದದ, ಅಲ್ಲಿಂದ ತಂದದು ಬೇಕಾ.
ಎಲ್ಲಿ ತಂದದ್ದು?
ನಮ್ಮ ಮಮ್ಮಿ ಗುಲಾಬಿ ತೋಟ, ಗುಲಾಬಿ ಗುಲಾಬಿ ಎಷ್ಟೊಂದಿದೆ ಈ ಗುಲಾಬಿ. ನೋಡಿ, ಇದೊಂದು ಬಿಳಿ ಗುಲಾಬಿ ಇದೆ ನೋಡಿ. ಈ ಕಡೆ ಬಂದು ಆರೆಂಜ್ ಕಲರ್ ಇದೆ.
ಎಲ್ಲ ಈ ಗುಲಾಬಿ ಗೆಲ್ಲಬೇಕು.
ರಜೆ ಸಿಕ್ಕುವ ಟೈಮ್ ಇಲ್ಲ.
ಇಲ್ಲಿ ಜಾನ್ವರಿ ಟೈಮಲ್ಲಿ ಬರೋದು.
ಎತ್ತಿ ಉಂಡೆ.
ಬೆಳಗ್ಗೆ ಬಿಸಿಲಿಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್ ನಾವು. ನನಗೆ ಗೊತ್ತಿಲ್ಲ ಇಲ್ಲೇ ಹೆಂಗಿದೆ, ನಾ ಊಟಿ ಸೈಡಲ್ಲಿ ಹೆಂಗಿರುತ್ತೋ. ಸಖತ್ ಅನಿಸ್ತಾ ಇದೆ ಬಿಸಿಲಿಗೆ ಹೋಗಿರೋದು ಮಾತ್ರ. ಕೆಳ ಇಳಿ, ತಾನು ತಾನು ಮಾಡೋಣ ಬಾ. ಫ್ರೆಂಡ್ಸ್, ನಿಮ್ಗೊಂದು ಕ್ವೆಶನ್ ಕೇಳ್ತೀನಿ ಫ್ರೆಂಡ್ಸ್. ಇದು ಯಾವ ಮರ ನೋಡಿದರೆ ಸೊಪ್ಪು ಈ ಥರ ಇದೆ, ಆ್ಯಂಡ್ ಇದು ಯಾವ ಮರ ಅಂತ ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ? ಯಾರು ಕರೆಕ್ಟ್ ಆನ್ಸರ್ ಕೊಡ್ತಾರೆ ಅಂತ ನೋಡೋಣ. ನೋಡಿ, ಕರೆಕ್ಟಾಗಿ ತೋರಿಸ್ತಾ ಇದ್ದೀನಿ ಕ್ಲೀನಾಗೆ. ಗೊತ್ತಿರ್ಬೋದು ಒಂದಷ್ಟು ಜನಕ್ಕೆ, ಒಂದಷ್ಟು ಜನಕ್ಕೆ ಗೊತ್ತಿಲ್ಲದೆ ಇರ್ಬೋದು. ಆ್ಯಂಡ್ ಇದರಲ್ಲಿ ಕರೆಕ್ಟಾಗಿ ಆನ್ಸರ್ ಮಾಡಿ. ಯಾರು ಆನ್ಸರ್ ಮಾಡ್ತಾರೆ ಕರೆಕ್ಟಾಗಿ ಅವ್ರ ಹೆಸರನ್ನು ನಾನು ಹೇಳ್ತೀನಿ, ಯಾರು ಆನ್ಸರ್ ಮಾಡಿದ್ದಾರೆ ಕರೆಕ್ಟಾಗಿ ಅಂತ ನೋಡೋಣ. ಅದರಲ್ಲಿ ಆಟ ಆಡ್ತಾ ಇದೆ ಎಲ್ಲ ಬಿಟ್ಟು ಅದಕ್ಕೆ ಹೂ ಜೊತೆ ಆಟ ಆಡಬೇಕು ಅಂತ ಅನ್ನಿಸ್ಬಿಟ್ಟಿದೆ ನೋಡಿ. ಪುಚ್ಚೆ ನೋಡು ಮಗಳಲ್ಲಿ ಆಟ ಆಡೋದು. ನಾವಾಗ ಪಿ ಪಿ ಕೊಯ್ ತಕೊಂಬ ಇಲ್ಲಲ್ಲ, ಅದರಲ್ಲಿ ಆಟ ಆಡ್ತು ನೋಡು. ಬರೀಲಿಕ್ಕೆ ಹೋಗಿಯಂತೆ, ಇವನಿಗೆ ಇಂಟರ್ನ್ಶಿಪ್ ಹೋಗೋಕ್ಕಿದೆ. ಇವಳೇನೋ ಬರೀತವಳೆ, ನಾನು ಮಾತ್ರ ಸುಮ್ಮನೆ ಸುಮ್ಮನೆ ಕುತ್ಕೊಂಡು ನೋಡ್ತಾ ಇರೋದು. ಅಮ್ಮ ಅಕ್ಕನ ಜೊತೆ ಫೋನಲ್ಲಿ ಮಾತಾಡ್ತಾ ಇದ್ದಾರೆ. ಅಪ್ಪ ಇವಾಗ ತಾನೇ ಪೇಪರ್ ತರಕ್ಕೆ ಹೋಗಿದ್ದಾರೆ, ಬರ್ತಾರೆ. ಇವಾಗ ಅಷ್ಟೊಂದು ಚಳಿ ಅಂತ ಅನ್ನಿಸ್ತಾ ಇಲ್ಲ, because ಬಿಸಿಲು ಬಂತು ನೋಡಿ ಚೆನ್ನಾಗಿ. ಹಾಗಾಗಿ ಪೆನ್ನು ಗಾಳಿಗೆ ಹೋಕ.
ಅಲ್ಲಿ ಆ ಥರ ಕುದಾರಿತ್ತು ಫೋನ್ ಮಾಡಿದೆ, ಅದರಿಂದ ಬಂದು ಬಿದ್ದ.
ಇವನು ಉಫ್ ಅಂತ ಮಾಡಿದ ನಂತರ ಅದರಿಂದಾಗಿ ಪೆನ್ ಕೆಳಗೆ ಬಿದ್ದೋಯ್ತಂತೆ, ಆಮೇಲೆ ಗಾಳಿಗೆ ಹಾರಿ ಹೋಗುತ್ತೆ, ನೀನು ಹೋಗ ಆ ಕಡೆ ಅಂತ ಹೇಳ್ತಾ ಇದ್ದಾಳೆ. ಎಂತ ಚಿತ್ರ.
ಹಾಗೆ ತಮ್ಮ ಕೂಡ ಇಂಟರ್ನ್ಶಿಪ್ ಇದೆ ಅಂತ ಹೊರಟಿದ್ದ. ಹಾಗೆ ನಾವು ಇವಾಗ ಒಂದು ರೌಂಡ್ ತೋಟಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಬಂದಿದ್ದೀವಿ. ಲಾಸ್ಟ್ ಟೈಮ್ ವೀಡಿಯೋದಲ್ಲಿ ತೋರಿಸಿದಾಗ ಕೆರೆನಲ್ಲಿ ಫುಲ್ ನೀರಿತ್ತು, ಇವಾಗ ನೋಡಿ ಫುಲ್ ಖಾಲಿ ಆಗಿಬಿಟ್ಟಿದೆ. ಇನ್ನು ಒಂದು ಸ್ವಲ್ಪ ಅಡಿನಲ್ಲಿರುತ್ತೆ ಅಷ್ಟೇನೆ, ಜಾಸ್ತಿ ನೀರೇ ಇಲ್ಲ. ಇನ್ನು ಸಮ್ಮರಲ್ಲಂತೂ ಫುಲ್ ಡ್ರೈ ಆಗುತ್ತೆ ಕೆರೆ. ಹಾಗೆ ಪಾಪುಗೆ ಇಲ್ಲಿ ದನಕ್ಕೆ ಹಾಕೋದಕ್ಕೆ ಅಂತ ಕುಂಬಾಳೆನ ತೊಗೊಂಡು ಹೋಗ್ತಾ ಇದ್ದೀವಿ. ಕುಂಬಾಳೆ ಅಂತಂದರೆ ಅಡಿಕೆ ಮರಲ್ಲಿ ಹಿಂಗಾರ ಬಿಡುತ್ತಲ್ವ, ಅದ್ರ ಮೇಲ್ಗಡೆ ಇರೋಂಥ ಒಂದು ಲೇಯರು. ಹಾಗೆ ಅದನ್ನು ತಗೊಂಡು ಹೋಗ್ತಾ ಇದ್ದೀವಿ, ಹಸುಗಳಿಗೆ ಕೊಡೋಣ ಅಂತ ಹೇಳಿಬಿಟ್ಟು. ಅವಳಂತೂ ಫುಲ್ ಖುಷಿನಲ್ಲಿ ಎಲ್ಲನೂ ಹೆಕ್ತಾ ಇದ್ದಾಳೆ.
ಇವಾಗ ನಾವು ತೋಟಕ್ಕೆ ಬಂದ್ವಿ, ನಾನು ತಂಗಿ ಮತ್ತು ಪಾಪು. ಸುಮ್ಮನೆ ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ ಅಂತ ಹೊರಟಿದ್ದು. ಚೆನ್ನಾಗಿ ಅನಿಸುತ್ತೆ ಎಲ್ಲ, ಒಂಥರ ಓಲ್ಡ್ ಮೆಮರೀಸ್ ಎಲ್ಲ ರೀಕಾಲ್ ಆಗುತ್ತೆ ಪ್ರತಿ ಸತಿ ಬಂದಾಗ್ಲೂ ಅಷ್ಟೇ. ಅದೇನೋ ಒಂಥರ ಖುಷಿ, ಏನೋ ಒಂಥರ ಸಮಾಧಾನ, ಏನೋ ಒಂಥರ ಆ ಫೀಲಿಂಗನ್ನು ಹೇಳೋಕ್ಕೆ ಆಗಲ್ಲ, ಆ ಥರ ಅನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ಪ್ರತಿ ಸತಿ ಬಂದಾಗ್ಲೂ ಇಲ್ಲೆಲ್ಲ ಒಂದು ರೌಂಡ್ ವಾಕ್ ಮಾಡಿದ್ರೆ ಅದೇನೋ ಸೂಪರಾಗಿರುತ್ತೆ. ಹಾಂ ಅಪ್ಪ ಚಿಕ್ಕಿದೆ ಇಲ್ಲಿ. ಹಾಂ, ಚಿಕ್ಕಿ ಫೋನ್ ಹಿಡ್ಕೊಳಕ್ಕಾ?
ಚಿಕ್ಕಿ ಫೋನ್ ಹಿಡ್ಕೊಳ್ಳಕ್ಕ.
ಚೆಕ್ ಗಟ್ಟಿ ನೋಡು
ನೋಡಿ ಇಲ್ಲಿ ನನ್ನ ಪ್ಯಾಂಟ್ಗೆಲ್ಲ ಈ ಹುಲ್ಲಕ್ಕಿ ಅಂಟ್ಕೊಂಡ್ಬಿಟ್ಟಿದೆ. ಇದನ್ನು ತೆಗಿಯೋದೇ ದೊಡ್ಡ ಟಾಸ್ಕ್. ಇನ್ನು ಸ್ವಲ್ಪ ಅಂಟ್ಕೊಂಡಿದೆ, ಅದು ಪರವಾಗಿಲ್ಲ. ಇಲ್ಲ ಅಂತಂದರೆ ತೆಗಿಯೋಕೆ ತುಂಬ ಕಷ್ಟ ಆಗ್ತದೆ ಆಗತ್ತೆ. ನೋಡಿ ಫ್ರೆಂಡ್ಸ್, ಇದರಲ್ಲಿ ಆಟ ಆಡಿರೋ ನೆನಪು ಯಾರಿಗೆಲ್ಲ ಇದೆ ಅಂತ ಕಮೆಂಟ್ ಮಾಡಿ. ಬಾವಿ ಎಲ್ಲ ಇದ್ದರೆ ಅದರೊಳಗಡೆ ಹಾಕ್ಬೇಕು ಇದನ್ನು, ಹಿಂಗೆ ಮಾಡಿ ಕ್ಲೀನಾಗಿ ಕಾಣಿಸುತ್ತೆ. ಇದ್ರ ವೀಡಿಯೋದಲ್ಲಿ ಗೊತ್ತಾಗಲ್ಲ, ಬಟ್ ಚೆನ್ನಾಗಿರ್ತಾಯಿತ್ತು. ಚಿಕ್ಕವರಿದ್ದಾಗ ಆ ಥರ ಆಟ ಆಡ್ತಾಯಿದ್ವಿ. ಇದೊಂದು ಮರದ ಹೂವು ಅನಿಸುತ್ತೆ, ಇದೊಂದು ಮರದ ಹೂವು ಆ್ಯಕ್ಚುಲಿ.
ಈಗ ತಿರುಗಿಸಲು.
ತಿರುಗಿಸಲೇ ಬತ್ತು, ಬಟ್ ಅದು ಬೀಳುದು ವೀಡಿಯೋಲಿ ಕಾಣ್ತಿಲ್ಲ. ಆ ಟಪ್ಪ ಹೋಗಿ ಯಾವತ್ತು ಎಲ್ಲಿ ಹೋಗ್ತದೆ ಅಂದಾಜು ಹೊತ್ತಲೆ ಸಾಕು ಬಿಡು.
ಬಾ.
ಹೋಗಿದ್ದಾಯಿತು, ಇನ್ನು ಮನೆಗೆ ಹೋಗೋದು. ಬನ್ನಿ ಹೋಗೋಣ, ಆಮೇಲೆ ನೋಡೋಣ, ವ್ಲಾಗ್ ಕಂಟಿನ್ಯೂ ಮಾಡ್ತೇನೆ.
ಮನೆಯಲ್ಲ ಅಜ್ಜ ಮನೆ.
ಮನೆ ಅಲ್ವಂತೆ, ಅಜ್ಜನ ಮನೆಗೆ ಹೋಗೋದಂತೆ. ಮನೆ ಅಂತಂದರೆ ನಮ್ಮ ಮನೆ ಅಂತ ಅಂದ್ಕೊಂಡ್ಬಿಡ್ತಾಳೆ ಅವಳು ಯಾವಾಗ್ಲೂ. ಮನೆಗೆ ಹೋಗೋದು ಬೇಡ, ಇಲ್ಲಿರೋಣ ಅಂತ ಹೇಳಿ ಹೇಳ್ತಾ ಇರೋದು. ನಿನ್ನೆ ತಾನೇ ಬಂದಿದ್ದು ಅಲ್ವಾ, ಅವಳಿಗೂ ಆಟ ಆಡಿಬಿಟ್ಟು ಸ್ವಲ್ಪ ದಿನ ಆದರೆ ಆಮೇಲೆ ಓಕೆ, ಇಲ್ಲ ಅಂತಂದರೆ ಇಲ್ಲ ಇಲ್ಲ ನಾನು ಬರಲ್ಲ, ನಾನು ಹೋಗಲ್ಲ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಬನ್ನಿ ಹೋಗೋಣ ಇವಾಗ.
ನಾನು ಬಂದಿದ್ದು ಕರ್ಕೊಂಡು ಹೋಗ್ತಾ ಕೊಡು, ನಾನು ಕೊಡ್ತೇನೆ. ಮುಂದೆ ಹಿಂಗೆ ಹಿಡ್ಕೊ, ಅದ ನೋಡೋದು ಮುಂದೆ ಬಂತು.
ತೋಟದಿಂದ ಬರ್ತಾ ತೊಗೊಂಡು ಬಂದಿದ್ದ ಕುಂಬಳನ ಹಸುಗೆ ಕೊಡೋಣ ಅಂತ ಬಂದರೆ ಪಾಪಂತೂ ಫುಲ್ ಭಯ ಪಟ್ಕೊಂಡ್ಬಿಟ್ಟಿದ್ದಾಳೆ. ಮುಂಚೆ ಅಂದರೆ ತುಂಬ ಚಿಕ್ಕವಳಿದ್ದಾಗ ಭಯ ಪಡ್ತಾಯಿದ್ಲು, ಆಮೇಲೆ ಅವಳಿಗೂ ಅಭ್ಯಾಸ ಆಗಿತ್ತು, ಹಸುಗೆಲ್ಲ ತಿನ್ನೋಕೆ ಕೊಡ್ತಾಯಿದ್ಲು. ಬಟ್ ಇವಾಗ ಎದುರುಗಡೆಯಿಂದ ನೋಡಬೇಕಾದ್ರೇ ಸ್ವಲ್ಪ ಭಯ ಪಟ್ಲು. Because usually ಕೊಟ್ಟಿಗೆ ಒಳಗಡೆ ಇರುತ್ತಲ್ವ, ಅಷ್ಟಾಗಿ ಕಾಣಿಸೋದಿಲ್ಲ, ಜಸ್ಟ್ ಮುಖ ಮಾತ್ರ ಕಾಣಿಸುತ್ತೆ. ಹಾಗಾಗಿ ಅವಳಿಗೂ ಒಂದು ಧೈರ್ಯ ಇತ್ತು. ಬಟ್ ಇವಾಗ ಇಲ್ಲಿ ಹೊರಗಡೆ ಕಟ್ಟಿರೋದ್ರಿಂದ ಅವಳಿಗೇನೋ ಒಂಥರ ಭಯ. ಹಾಗಾಗಿ ಎತ್ಕೋ ಎತ್ಕೋ ಅಂತ ಅಂದ್ಲು. ಸರಿ ಅಂತ ಹೇಳ್ಬಿಟ್ಟು ಅವಳ ಹತ್ರ ಕೊಡಿಸ್ತಾ ಇದ್ದೀನಿ ನೋಡಿ. ಅವಳಿಗೂ ಒಂದು ಸ್ವಲ್ಪ ಧೈರ್ಯ ಬರುತ್ತೆ ಅವಾಗ ಅಂತ ಅಂದ್ಕೊಂಡು. ಫ್ರೆಂಡ್ಸ್, ಇದಾಗಿತ್ತು ನೋಡಿ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕೋ ಪ್ರತಿ ವೀಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರ ಜೊತೆ ವೀಡಿಯೋನ ಶೇರ್ ಮಾಡಿ. ಸಿಗೋಣ ಇನ್ನೊಂದು ವೀಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.